Hello everyone, welcome back to my YouTube channel. So ನಾವಿವತ್ತು ಬಂದಿದ್ದೀವಿ ಹಾಸನಾಂಬ ದೇವಿ ದರ್ಶನಕ್ಕೆ. ನಾನು, ಚಂದು, ಚಿಂಟು ಮತ್ತು ನನ್ನ ತಂಗಿ ಪ್ರಿಯಾ 4 ಜನನು ದೇವಿ ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ನಾವು ಹೋದಾಗ ಸಂಜೆ 8 ಗಂಟೆ ಆಗಿತ್ತು. ಆ್ಯಕ್ಚುಲಿ ನೈಟ್ ದರ್ಶನ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನನಗಂತೂ ನೈಟ್ ದರ್ಶನ ಮಾಡಿದ್ದು ತುಂಬ ಇಷ್ಟ ಆಯಿತು. ಆ್ಯಂಡ್ ನಮಗೆ ಫುಲ್ ಫ್ಯಾಮಿಲಿ ಪಾಸ್ ಸಿಕ್ಕಿತ್ತು. ಫುಲ್ ಫ್ಯಾಮಿಲಿ ಪಾಸ್ ಯಾವುದು ಅಂತ ಯೋಚನೆ ಮಾಡ್ತಾಯಿದ್ದೀರಾ? ಜನರಲ್ ಕ್ಯೂ ಕಣ್ರಿ. ಆ್ಯಕ್ಚುಲಿ ಹೇಳಬೇಕು ಅಂತ ಹೇಳಿದ್ರೆ ಈ ಸಲ ಪಾಸ್ಗಳು ಅಷ್ಟು ಈಸಿಯಾಗಿ ಯಾರಿಗೂ ಸಿಕ್ಕಿಲ್ಲ. ಸೊ ನಾನು ಸಂಜೆ ಆಫೀಸಿಂದ ಮನೆಗೆ ಹೋಗುವಾಗನೇ ನೋಡ್ಕೊಂಡು ಹೋಗಿದ್ದೆ, ರಶ್ ಇದೆಯಾ ಇಲ್ವಾ ಅಂತ ಹೇಳಿಬಿಟ್ಟು. ಸ್ವಲ್ಪ ಫ್ರೀ ಅನ್ನಿಸ್ತು ಅಂತ ಹೇಳಿಬಿಟ್ಟು ಮನೆಗೆ ಹೋಗಿ ರೆಡಿಯಾಗಿ ಬಂದ್ವಿ. ಬಂದಾಗ ನೋಡಿದ್ರೆ ಕ್ಯೂ ಜಾಸ್ತಿನೇ ಇತ್ತು. ಟಿಕೆಟ್ಸ್ ತೊಗೊಂಡು ಹೋಗೋಣ ಅಂತಂದರೆ ಮತ್ತೆ ಇಲ್ಲಿಂದ ಅಲ್ಲಿ ಅಷ್ಟು ದೂರ ಯಾರು ಹೋಗ್ತಾರೆ ಅಂತ ಹೇಳ್ಬಿಟ್ಟು ನೋಡೋಣ, ಕ್ಯೂ ಏನು ಜಾಸ್ತಿ ಹಾಗೆ ನಿಂತಿಲ್ಲ, ಮೂವ್ ಆಗ್ತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು ಹೋದ್ವಿ. ಲೈನಲ್ಲಿ ಎಲ್ಲೂ ನಿಲ್ಲಿಲ್ಲ, ಮೂವ್ ಆಗ್ತಾಯಿತ್ತು ಬೇಗ ಬೇಗ. ಸೊ ದರ್ಶನ ಮಾಡಿದ್ದೇನು ಕಷ್ಟ ಅಂತ ಅನ್ನಿಸ್ಲಿಲ್ಲ. ಸುತ್ತಿ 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 ಹೋಗೋ ಅಷ್ಟರಲ್ಲಿ 1 ಅವರ್ ಹಿಡೀತು. ಆ್ಯಂಡ್ ದರ್ಶನ ಮಾಡೋರಿಗೆ ಬೇಜಾರಾಗಬಾರ್ದು ಅಂತ ಹೇಳ್ಬಿಟ್ಟು ಸ್ಟೇಜ್ ಇವೆಂಟ್ನ ಕೂಡ ಧರ್ಮದರ್ಶನ ಕ್ಯೂ ಅಲ್ಲಿ ಅರೇಂಜ್ ಮಾಡಿದರು. ಆ್ಯಂಡ್ ಲೈನ್ ಮೂವ್ ಆಗ್ತಿದ್ದಿದ್ದರಿಂದ ನಮಗೇನು ಕ್ಯೂ ಅಲ್ಲಿ ನಿಂತಿದ್ದು ಕಷ್ಟ ಅಂತ ಅನ್ನಿಸ್ಲಿಲ್ಲ. ಸೊ ಹೋಗಿ ನಾವು ಸುತ್ತಕೊಂಡು ದೇವಿ ದರ್ಶನಕ್ಕೆ ಅಂತ ಹೇಳ್ಬಿಟ್ಟು ಹೋದ್ವಿ. ಚಂದು ಚಿಂಟು ನಿಂತ್ಕೊಂಡು ಹೋಗ್ತಾಯಿದ್ರು. ಅಲ್ಲಿ ಬ್ಯಾರಿಕೇಡ್ಸ್ದು ಎಡ್ಜಸ್ಸು ಎಡವ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ನನ್ನ ಮಗಳು ಅದು ಕ್ರಾಸ್ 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 ಆಗಿ ಓಡಿ ಓಡಿ ಹೋಗ್ತಾಯಿದ್ಲು. ತುಂಬ ಚೆನ್ನಾಗಿತ್ತು. ರಶ್ ಅಂತಲೂ ಏನು ಅನ್ನಿಸ್ಲಿಲ್ಲ, ಫ್ರೀನೇ ಇದೆ. ಲಾಸ್ಟ್ ಟೈಮ್ ಕಂಪೇರ್ ಮಾಡಿದ್ರೆ ಈ ಟೈಮ್ ಜನರಲ್ ಕ್ಯೂ ಆಗಲಿ ಅಥವಾ ಕ್ರೌಡ್ ಏನೂ ಅಷ್ಟು ಹೆವಿ ಅಂತ ಅನ್ನಿಸ್ಲಿಲ್ಲ. ನಾನು ನನ್ನ ಮಗಳಿಗೆ ಕೀಟ್ಲೆ ಮಾಡ್ಕೊಂಡು ಹೋಗ್ತಾಯಿದ್ದೆ. ಅವಳಿಗೆ ಆಲ್ರೆಡಿ ಸುಸ್ತಾಗ್ಬಿಟ್ಟಿತ್ತು, ಸಾಕು ಹೋಗೋಣ ಅಂತ ಹೇಳ್ತಾಯಿದ್ಲು. ಬಟ್ ನಾವು ಹೋಗಿದ್ದು 8 ಗಂಟೆಗೆ, 9:30 ಅಷ್ಟರಲ್ಲೆಲ್ಲ ದರ್ಶನ ಆಗೋಯಿತು. ತುಂಬ ಚೆನ್ನಾಗಿತ್ತು, ಚೆನ್ನಾಗಿ ದರ್ಶನ ಕೂಡ ಆಯಿತು. ಇಷ್ಟು ಸುತ್ತಿ ಹೋದ್ರೂ ಒಂದು 10 ಸೆಕೆಂಡ್ ಕೂಡ ತಾಯಿ ದರ್ಶನನ ಮಾಡೋಕ್ಕಾಗಲ್ಲ, ಅಲ್ಲಿ ನಿಲ್ಲೋಕ್ಕಾಗಲ್ಲ ಅನ್ನೋದು ಒಂದು ಬೇಜಾರು ಬಿಟ್ಟರೆ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಅಷ್ಟು ಬ್ಯಾರಿಕೇಡ್ಸ್ನ ಸುತ್ತಿ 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 ಹೋಗಿ ಫೈನಲಿ ದೇವರ ಗುಡಿ ಮುಂದೆ ಬಂದ್ವಿ. ಅದು ತುಂಬ ಖುಷಿ ಆಯಿತು. ಸೊ ಒಳಗಡೆ ಕೂಡ ಏನಷ್ಟು ರಶ್ ಅನ್ನಿಸ್ಲಿಲ್ಲ, ಬೇಗನೆ ಹೋದ್ವಿ. ಆ್ಯಂಡ್ ಅರೇಂಜ್ಮೆಂಟ್ಸ್ ಅಂತೂ ತುಂಬ ಚೆನ್ನಾಗಿದೆ ಒಳಗಡೆ ನೋಡೋದಕ್ಕೆ. ನಮಗಂತೂ ತುಂಬ ಖುಷಿ ಆಯಿತು. ಹೋಗಿ ತಾಯಿ ದರ್ಶನನ ಮಾಡಿಕೊಂಡು ನಾವು ಅಲ್ಲಿಂದ ಹೊರಟ್ವಿ.
ಹಾಸನಾಂಬೆ ದರ್ಶನ ಕೂಡ ನಮಗೆ ಚೆನ್ನಾಗಾಯಿತು. ಸೊ ನೀವು ನೋಡ್ತಿರ್ಬೋದು, ಇದು ಸಂಡೇ ಅಂದರೆ 12ನೇ ತಾರೀಕು ಭಾನುವಾರದ ದರ್ಶನ. ಆ್ಯಂಡ್ ಅಲ್ಲಿಂದ ಮುಗಿಸ್ಕೊಂಡು ನಾವು ಹೊರಟ್ವಿ. ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನಕ್ಕೂ ಕೂಡ ಅಲ್ಲಿಂದ ಹೊರಗಡೆ ಬರ್ತಾ ನೋಡ್ಕೊಂಡು ಬಂದು, ಅಲ್ಲಿ ಹೊರಗಡೆ ಅಂತೂ ನೋಡೋಕೆ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ಬಟ್ ಅದು ಹತ್ರ ಹೋಗಿ ಫೋಟೋ ತಗೊಳಕ್ಕಾಗಲ್ಲ ಅನ್ನೋದೊಂದು ಬೇಜಾರಾಯಿತು ನನಗೆ. ತುಂಬ ಇಷ್ಟ ಆಯಿತು ಟೆಂಪಲ್. ಆ್ಯಕ್ಚುಲಿ ಸಂಜೆ ದರ್ಶನ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಅಲ್ಲಿಂದ ನಾವು ಪ್ರಸಾದನ ತಗೊಂಡು, ಹಾಗೆ ಅಲ್ಲಿ ದೊನ್ನೆ ಪ್ರಸಾದ ಅಂತ ಹೇಳ್ಬಿಟ್ಟು ಸ್ವಲ್ಪ ಪೊಂಗಲ್ನ ಕೊಡ್ತಾಯಿದ್ರು, ತೊಗೊಂಡು ಹೊರಗಡೆ ಬಂದ್ವಿ. ಹೊರಗಡೆ ಬಂದು ನೋಡಿದ್ರಂತೂ ನಮಗೆ ಇನ್ನೂ ಖುಷಿ ಆಯಿತು. ಲೈಟಿಂಗ್ಸು, ಬಲೂನ್ಸು, ಒಂಥರ ಜಾತ್ರೆ ಅಂದರೆ ಗೊತ್ತಿರುತ್ತೆ ಅಲ್ವಾ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿಂದ ಬಂದು ನಾವು ಹೊರಗಡೆ ಎಲ್ಲ ಸುತ್ತಾಡಿಕೊಂಡು ಏನೇನು ಬೇಕು ಅದೆಲ್ಲ ತೊಗೊಂಡು, ನನ್ನ ಮಗಳು ಕೆಲವೊಂದು ಟಾಯ್ಸ್ನ ತೊಗೊತಾ ಇದ್ಲು. ಸೊ ಅವಳಿಗೆ ಟಾಯ್ಸ್ ಎಲ್ಲ ಅದನ್ನು ಕೊಡಿಸಿ ನಾವು ಹೊರಟ್ವಿ. ಆ್ಯಕ್ಚುಲಿ ಹೇಳಬೇಕು ಅಂತ ಹೇಳಿದ್ರೆ ಸಂಜೆ ಟೈಮು ದರ್ಶನ ಮತ್ತು ಸಂಜೆ ಟೈಮ್ ಹೋಗೋದಕ್ಕೆ ದೇವಸ್ಥಾನಕ್ಕೆ ತುಂಬ ಖುಷಿಯಾಗುತ್ತೆ. ಬೆಳಗ್ಗೆ ಬಿಸಿಲು, ಸೆಕೆ, ಇರಿಟೇಷನ್, ಮಕ್ಳ ಜೊತೆ ಹೋದರೆ ಅದೆಲ್ಲ ಹಿಂಸೆ ಅನ್ನಿಸ್ತಿದೆ. ಬಟ್ ಸಂಜೆ ಹೋದಾಗ ನಮ್ಗೆ ಅದು ಯಾವುದೂ ಫೀಲ್ ಆಗಲಿಲ್ಲ. ನೈಟ್ ದರ್ಶನ ಏನಕ್ಕೆ ಹೋಗಬೇಕು ಅಂತ ಹೇಳಿದ್ರೆ ಅಲ್ಲಿ ಲೈಟಿಂಗ್ಸಲ್ಲಿ ಆ ಒಂದು ಕ್ಲೈಮೇಟ್ನ ನೋಡೋಕ್ಕೇ ತುಂಬ ಖುಷಿ ಆಗ್ತಿರುತ್ತೆ. ಸೊ ಯಾರಿಗೆಲ್ಲ ತಾಯಿ ದರ್ಶನ ಮಾಡಬೇಕನ್ನೋ ಆಸೆ ಇದೆ ಅವರೆಲ್ಲ ಹೋಗಿ ದರ್ಶನ ಮಾಡಿ ಅಂತ ಹೇಳ್ತಾ ನನ್ನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much. Love you all. Take care. Next video ಜೊತೆ ಮತ್ತೆ ಸಿಗ್ತೀನಿ. ಸ್ವಲ್ಪ ಮಿಸ್ ಮೀ, ಜಾಸ್ತಿ ಬ್ಲೆಸ್ ಮೀ. Thank you.